ತಾಲೂಕು ಆಡಳಿತ ಆಚರಣಾ ಹಬ್ಬಗಳ ಆಚರಣಾ ಸಮಿತಿಯ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅಧೀಕ್ಷಕರು ಮುಳಬಾಗಿಲು ತಾಲೂಕು ಅವ್ರಿಗೂ ಕೂಡ, ಭಾಷಣಕಾರರು ಆಗಿರ್ತಕ್ಕಂಥ ಡಾಕ್ಟರ್ ಜಿ ಮುನಿವೆಂಕಟಪ್ಪ ಸರ್ ಅವ್ರಿಗೂ ಹಾಗೆ ಕೋರ್ತೇನೆ. ಹಾಗೆ ಸೋಮಶೇಖರ್ ಅವರು ಕೋರ್ತೇನೆ. ಹಾಗೆ ಆನಂದ್ ಬಾಬು ಅವರು ಆವಣಿ ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಎಂ.ಆರ್. ಮುರಳಿ ಸರ್ ಅವರು ವೇದಿಕೆಯಲ್ಲಿ ಆಗಮಿಸಿದಾಗ ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೆ ಕೌನ್ಸಿಲರ್ಗಳಾದ ಜಬೀವುಲ್ಲಾ ಸರ್ ಅವ್ರಿಗೂ ಕೂಡ ಸ್ವಾಗತವನ್ನು ಕೊಡ್ತೇನೆ. ಮುಸ್ತಾಫಾ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ನೌಶಾದ್ ಭಾಷಾ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಹಾಗೆ ವಿ ಸೋಮಣ್ಣ ಅವ್ರಿಗೂ, ರಾಮಚಂದ್ರಪ್ಪ ಸರ್ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಪ್ರಸಾದ್ ಅವರು ಅವ್ರಿಗೂ ಕೂಡ.
ಅಧ್ಯಕ್ಷತೆ ವಹಿಸಿರುವ ಮಾನ್ಯ ಶಾಸಕರು, ಮುಳಬಾಗಿಲು ವಿಧಾನಸಭಾ ಕ್ಷೇತ್ರ ಶ್ರೀ ವಿ ಮಂಜುನಾಥ್ ಸಾಹೇಬ್ರ, ಸಮೃದ್ಧಿ ವಿ ಮಂಜುನಾಥ್ ಸಾಹೇಬ್ರೆ ಹಾಗೂ ಪೌರಾಯುಕ್ತರು ನಗರಸಭೆ ಮುಳಬಾಗಿಲು ಶ್ರೀ ಶ್ರೀಧರ್ ಸಾಹೇಬ್ರೆ ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯಿತಿ ಮುಳಬಾಗಿಲು ಶ್ರೀ ಸರ್ವೇಶ್ರವರೇ ಹಾಗೂ ತಹಶೀಲ್ದಾರ್ ಗ್ರೇಡ್ 2 ಶ್ರೀ ಬಿ.ಆರ್. ಮುನಿವೆಂಕಟಪ್ಪ ಅವರೇ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯಾತಿ ಗಣ್ಯರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ವಿವಿಧ ಘಟಕಗಳ ಮುಖ್ಯಸ್ಥರೇ, ಹಿರಿಯರೇ, ಶಿಕ್ಷಣಾರ್ಥಿಗಳೇ, ಶಿಕ್ಷಕರೇ ಹಾಗೂ ಸಮಸ್ತ ಮುಳಬಾಗಿಲು ಜನತೆ, ಸಮಸ್ತ ಮುಳಬಾಗಿಲು ಜನತೆಗೆ 78ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಈ ಸ್ವಾತಂತ್ರ್ಯೋತ್ಸವ ಹಬ್ಬ ಆಚರಣೆಯ ಔಚಿತ್ಯ ವಿಚಾರವಾಗಿ ಭಾರತೀಯರಾದ ನಾವು ಇಂದು 78ನೇ ಸ್ವಾತಂತ್ರ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೇವೆ. ಈ ದಿನವನ್ನು ಯಾತಕ್ಕೆ ಆಚರಣೆ ಮಾಡ್ತಾ ಇದ್ದೀವಿ ಅನ್ನೋ ಉದ್ದೇಶ ಏನಂದರೆ, ಬ್ರಿಟಿಷ್ ದಾಸ್ಯದಿಂದ ವಸಾಹತುಶಾಹಿ ಆಳ್ವಿಕೆಯಿಂದ 1947ರಲ್ಲಿ ದೇಶ ಬಿಡುಗಡೆ ಹೊಂದಿದ ವಿಜಯದ ದಿವಸವಾಗಿ ಗುರುತಿಸುವ ಆಚರಣೆಯ ಸಲುವಾಗಿ ಹಾಗೂ ಈ ವಿಜಯ ದಿವಸದ ಸಲುವಾಗಿ ದುಡಿದ ಹೋರಾಟಗಾರರು, ಚಳುವಳಿಗಾರರ ತ್ಯಾಗ ಮತ್ತು ಬಲಿದಾನಗಳ ಸಂಕೇತ ಮತ್ತು ಅವರನ್ನು ಸ್ಮರಣೆ ಮಾಡಿಕೊಳ್ಳುವ ವಿಚಾರವಾಗಿ ನಾವು ಪ್ರತಿ ವರ್ಷದ ಆಗಸ್ಟ್ ಮಾಹೆಯ 15ನೇ ದಿನವನ್ನು ಸ್ವಾತಂತ್ರ್ಯೋತ್ಸವ ದಿನಾಚರಣೆಯನ್ನಾಗಿ ಆಚರಣೆ ಮಾಡಿ, ಈ ನಿಟ್ಟಿನಲ್ಲಿ ಸಮಾಜಕ್ಕೆ ಒಂದು ಸ್ವಾತಂತ್ರ್ಯೋತ್ಸವದ ಶುಭಾಶಯ ಹಾಗೂ ಸಂದೇಶವನ್ನು ಸಾರಬೇಕಾಗಿ ವಿನಂತಿ. ಅಂತೆಯೇ ಪ್ರತಿ ವರ್ಷ ಸ್ವಾತಂತ್ರ್ಯ ನಂತರ ಭಾರತದ ಉದಯವನ್ನು ಸೂಚಿಸುತ್ತದೆ.
ಎಲ್ಲ ಪ್ರಜೆಗಳಿಗೆ ಸ್ವಾತಂತ್ರ್ಯ ಇರುತ್ತದೆಯೋ, ಯಾವ ದೇಶ ಪ್ರಜೆಗಳಿಗೆ ಸ್ವಾತಂತ್ರ್ಯ ಇರುತ್ತದೆಯೋ ಅಲ್ಲಿಯವರೆಗೆ ಪ್ರಜೆಗಳು ಸ್ವತಂತ್ರರಾಗಿರುತ್ತಾರೋ ಅಂತಹ ದೇಶ ಸಮೃದ್ಧಿಯಾಗಿರುತ್ತದೆ. ಪ್ರಜೆಗಳ ಅಭಿವೃದ್ಧಿ, ನಾಡಿನ ಅಭಿವೃದ್ಧಿ, ಒಂದು ಕುಟುಂಬದ ಅಭಿವೃದ್ಧಿ ನಿರಂತರವಾಗಿರುತ್ತದೆ. ಅಂತೆಯೇ ಬ್ರಿಟಿಷ್ ಸ್ವಾತಂತ್ರ್ಯಗೊಂಡ ನಂತರ ಭಾರತದ ದೇಶವು ಹಲವು ಮೈಲುಗಳನ್ನು ಕಂಡಿದೆ. ಆರ್ಥಿಕತೆ ಇರ್ಬೋದು, ರಾಜಕೀಯತೆ ಇರ್ಬೋದು, ತಂತ್ರಜ್ಞಾನ ಇರ್ಬೋದು, ವಿಜ್ಞಾನ, ಮೂಲಸೌಕರ್ಯ, ಹೀಗೆ ಹಲವು ವಿಧಾನ ಕ್ಷೇತ್ರಗಳಲ್ಲಿ ಅನೇಕ ಸಾಧನೆಗಳನ್ನು ಸಾಧಿಸಿರುವುದು ನಮಗೆ ಸಾಕ್ಷಿಯಾಗಿದೆ. ಅವುಗಳು ಕೂಡ ನಮಗೆ ದಿನನಿತ್ಯ ಕಂಡು ಬರ್ತಾ ಇರೋದು. ಅಭಿವೃದ್ಧಿಗಳ ಸಂಖ್ಯೆ ವಿಚಾರವಾಗಿ ಸ್ವತಂತ್ರ ಭಾರತದಲ್ಲಿ ಪ್ರತಿ ದಿವಸ ಪ್ರತಿ ಹಂತದಲ್ಲೂ ಒಂದಲ್ಲ ಒಂದು ವಿಧದಾಗಿ ಆಗಿ ಅಭಿವೃದ್ಧಿ ಕಾರ್ಯ ಕಾಣ್ತಾ ಇರ್ತೇವೆ. ಇದಕ್ಕೆಲ್ಲದಕ್ಕೂ ಕಾರಣ ನಮಗೆ ನಮ್ಮದೇ ಆದಂಥ ಒಂದು ಸ್ವಾತಂತ್ರ್ಯ ಇರ್ತದೆ, ವಿವೇಚನ ಲಹರಿ ಇರುತ್ತೆ ಮತ್ತು ಚೈತನ್ಯಶೀಲ ಮನೋಭಾವ ಇರುತ್ತೆ. ಈ ಎಲ್ಲ ನಿಟ್ಟಿನಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು ಶ್ರದ್ಧಾಪೂರ್ವಕವಾಗಿ ಹಾಗೂ ಗೌರವಪೂರ್ವಕವಾಗಿ ಆಚರಿಸ್ತಾ ಇದ್ದೀವಿ. ಮಗದೊಮ್ಮೆ ನಾನು ಅಂತಿಮವಾಗಿ ಹೇಳಕ್ಕೆ ಇಷ್ಟಪಡೋದೇನೆಂದರೆ, ಈ ಸ್ವಾತಂತ್ರ್ಯೋತ್ಸವಕ್ಕೆ ದುಡಿದ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ಇರ್ಬೋದು, ತ್ಯಾಗ ಬಲಿದಾನ ಮಾಡಿದಂಥವ್ರು ಇರ್ಬೋದು, ವಿಜಯದ ಸಂಕೇತವಾಗಿ ದುಡಿದವರು ಇರ್ಬೋದು, ಹಾಗೂ ಸೈನ್ಯದಲ್ಲಿ ಕಾರ್ಯನಿರ್ವಹಿಸ ಹಗಲಿರುಳು ಎನ್ನದೆ ನಮಗಾಗಿ ತುಡಿತ ಮಿಡಿತಗಳೊಂದಿಗೆ ಕಾರ್ಯನಿರ್ವಹಿಸ್ತಕ್ಕಂಥ ಸೈನಿಕರಿರ್ಬೋದು, ಯೋಧರಿರ್ಬೋದು, ಅವರೆಲ್ಲರನ್ನೂ ಸಹ ಸರ್ವ ಸ್ಮರಿಸುತ್ತಾ ಈ ಪ್ರಾಸ್ತಾವಿಕ ನುಡಿಯನ್ನು ಇಲ್ಲಿಗೆ ಮುಗಿಸ್ಕೊಡ್ತಾ ಇದ್ದೀನಿ. ಜೈ ಹಿಂದ್.